ನಮಸ್ಕಾರ ಸನಾತನ ಪಯಣಿಗೆರೆ. ರಾವಣನನ್ನು ಸೋಲಿಸಲು ರಾಮ ಮತ್ತು ಲಕ್ಷ್ಮಣರನ್ನು ಸೇರುತ್ತಿದ್ದ ಪಾತಾಳ ಲೋಕದಲ್ಲಿ ಒಂದು ಅಪಾರ ಸಮರ ಹೊತ್ತಿತ್ತು. ಆದರೆ ಹನುಮಂತನು ತನ್ನ ದುಷ್ಟರ ವಿರುದ್ಧ ಶಕ್ತಿಯನ್ನು ತೋರಿಸಲು ಧೈರ್ಯದಿಂದ ಪಾತಾಳಕ್ಕೆ ಕಾಲಿಟ್ಟನು. ಕವಚವಾಗಿ ಲಕ್ಷ್ಮಣ ರಾಮ ರಕ್ಷಣೆಯಾಗಿ ಪಾತಾಳದ ದುಷ್ಟರೊಡ್ಡು ಎದುರಿಸಿ ಹನುಮನದ ಶಕ್ತಿ ಅಭೂತಪೂರ್ವವಾಗಿ ಹೊರಹೊಮ್ಮಿತು. ಹೇಗೆ ಹನುಮ ಶಕ್ತಿಯು ಪಾತಾಳ ಲೋಕವನ್ನು ಭಯಭೀತ ಮಾಡಿತು, ಆ ಕಥೆಯನ್ನು ತಿಳಿಯಲು ನಮ್ಮ ಸನಾತನ ಪಯಣ ಚಾನಲ್ಗೆ ನಮ್ಮೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಸ್ವಾಗತ. ನಮೋ ನಾರಾಯಣ. ಭಕ್ತಿರಸದಿಂದ ತುಂಬಿದ ನಮಸ್ಕಾರಗಳು ಪ್ರೀತಿಯ ಭಕ್ತಾದಿಗಳಿಗೆ. ನಮ್ಮ ಪರಮ ಮಹಾಮಂತ್ರವು ಪವಿತ್ರ ಹನುಮಂತನ ವರದಾನದಿಂದ ಪರಿಪೂರ್ಣವಾಗಿದೆ. ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ಪಂಚಮುಖ ಹನುಮಂತನ ಅವತಾರ ಮತ್ತು ಅದರ ಮಹತ್ವವನ್ನು ಅನಾವರಣಗೊಳಿಸುವೆವು. ನಮ್ಮ ಈ ವಿಶೇಷ ದೇವರು ಹೇಗೆ ಗುರುವಂತೆ ದೈವಶಕ್ತಿಯುಳ್ಳ ಪ್ರಹಾರವಾಗಿ ಜ್ಞಾನ ಮತ್ತು ದೀರ್ಘಾಯುಷ್ಯವನ್ನು ನೀಡುವವರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ರಾವಣನ ಸಹೋದರ ಅಹಿರಾವಣನನ್ನು ಸಂಹಾರ ಮಾಡಲು ಹನುಮಂತನು ಪಂಚಮುಖಿ ರೂಪವಾಗಿ ಅವತರಿಸಿದರು. ರಾಮಾಯಣ ಯುದ್ಧ ಕೊನೆಯ ಹಂತಕ್ಕೆ ತಲುಪಿತ್ತು. ರಾವಣ ಮರಣಶಯ್ಯೆಯಲ್ಲಿದ್ದಾಗ ಅವನ ಸಹೋದರ ಅಹಿರಾವಣ ಪಾತಾಳಲೋಕದಿಂದ ಒಂದು ಭಯಾನಕ ಯುಕ್ತಿ ಉಪಯೋಗಿಸತೊಡಗಿದನು. ಅವನು ರಾಮ ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದೊಯ್ದನು. ಈ ಸುದ್ದಿ ಹನುಮಂತನ ಕಿವಿಗೆ ಬಿದ್ದಾಗ ಅವನು ತಕ್ಷಣವೇ ಪಾತಾಳ ಲೋಕಕ್ಕೆ ಪ್ರವೇಶಿಸಲು ಸಿದ್ಧನಾದನು. ಅಮಾವಾಸ್ಯೆ ಪಾತಾಳ ಲೋಕದ ಕಡೆ ಇಳಿಯತೊಡಗಿದ. ಹನುಮಂತ ಪಾತಾಳಕ್ಕೆ ಇಳಿಯುತ್ತಿದ್ದಂತೆ ಎಲ್ಲ ಕಡೆ ಗಾಢ ಕತ್ತಲೆ. ಉರಿಗಣ್ಣಲ್ಲಿ ನೋಡಿದರೂ ದಾರಿ ಕಾಣುತ್ತಿರಲಿಲ್ಲ. ದಾರಿ ತೋರಿಸಬೇಕಾದರೆ ಏನಾದರೂ ವಿಶೇಷ ಶಕ್ತಿ ಬೇಕಾಗಿತ್ತು. ಇಲ್ಲೇ ಪಂಚಮುಖ ಹನುಮಂತನ ಮೊದಲ ಬಾರಿಗೆ ಪ್ರಭಾವ ವ್ಯಕ್ತವಾಯಿತು.
ಜೈ ಹನುಮಾನ ಜ್ಞಾನ ಗುಣ ಸಾಗರ, ಜೈ ಕಪೀಶ ತಿಹು ಲೋಕ ಉಜಾಗರ, ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಂಚನ ವರಣ ವಿರಾಜ ಸುಬೇಶ, ಕಾನನ ಕುಂಡಲ ಕಿಂಚಿತ ಕೇಶ. ಹಾತ ವಜ್ರ ಧ್ವಜಾ ವಿರಾಜೈ ಕಾಂತೆ ಕುಂಚ ಜನೇವು ಸಾಜೈ
ಹನುಮಂತನ ಮುಂದೆ ಅಹಿರಾವಣನ ಕುಟಿಲ ಬಲಗಳು ಕೆಲಸಕ್ಕೆ ಬಿದ್ದವು. ಅವನು ಏನೇ ಪ್ರಯತ್ನಿಸಿದರೂ ಪಾತಾಳದ ಕೋಟೆಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಅಹಿರಾವಣನನ್ನು ಕೊಲ್ಲಲು ಒಂದೇ ಒಂದು ಮಾರ್ಗವಿತ್ತು, ಸಮಾನಾಂತರವಾಗಿ ಇರುವ ಐದು ದೀಪಗಳನ್ನು ಒಂದೇ ಸಮಯದಲ್ಲಿ ನಂದಿಸುವುದು. ಹನುಮಂತನ ಮನಸ್ಸಿನಲ್ಲಿ ತಕ್ಷಣವೇ ಭಗವಾನ್ ವಿಷ್ಣು, ಮಹಾದೇವ ಮತ್ತು ಅಧಿಶಕ್ತಿಯ ಕೃಪೆ ನೆನಪಾಯಿತು.
ಅವನ ಶರೀರ ದಿವ್ಯ ತೇಜಸ್ಸಿನಿಂದ ಹೊಳೆಯತೊಡಗಿತು. ಹಾಗೆಯೇ ಹನುಮಂತನು ಐದು ಮುಖಗಳನ್ನು ಧರಿಸಿ ಪಂಚಮುಖ ಹನುಮಂತನಾಗಿ ಅವತರಿಸಿಕೊಂಡನು. ಪಂಚಮುಖ ಹನುಮಂತನ ಪ್ರಭಾವ. ಹನುಮಂತ ಮುಖ, ಅವನು ತನ್ನ ಪರಾಕ್ರಮದಿಂದ ಕೋಟೆಯನ್ನು ನಲುಗಿಸಿದನು. ನರಸಿಂಹ ಮುಖ, ಅಹಿರಾವಣನ ಯಂತ್ರಗಳನ್ನು ಒಡೆಯಲು ಭಯಾನಕ ರೌದ್ರ ರೂಪ. ಗರುಡ ಮುಖ, ಪಾತಾಳದ ವಿಷದ ಹೊಗೆ ಹೀರಿಕೊಂಡು ಪರಿಸರವನ್ನು ಶುದ್ಧಗೊಳಿಸಿದನು. ವರಾಹ ಮುಖ, ಭೂಮಿಯ ಕಂಪನವನ್ನು ನಿಯಂತ್ರಿಸಿ ತಾನೇ ಶಕ್ತಿಯ ಚಕ್ರವ್ಯೂಹ ಸೃಷ್ಟಿಸಿದನು. ಹಯಗ್ರೀವ ಮುಖ, ಜ್ಞಾನಶಕ್ತಿ ಉಪಯೋಗಿಸಿ ಐದು ದೀಪಗಳ ಸ್ಥಳವನ್ನು ಹುಡುಕಿದನು. ಅಹಿರಾವಣನ ಸಂಹಾರ. ಈ ಐದು ಮುಖಗಳಿಂದ ಹನುಮಂತನು ಒಂದೇ ಕ್ಷಣದಲ್ಲಿ ಐದು ದೀಪಗಳನ್ನು ನಂದಿಸಿದನು. ಅಹಿರಾವಣನ ಪ್ರಾಣ ಶಕ್ತಿ ಕ್ಷೀಣಿಸಿ ಅವನು ಹೊತ್ತಿ ಉರಿದು ಭಸ್ಮವಾಯಿತು. ರಾಮ ಮತ್ತು ಲಕ್ಷ್ಮಣರನ್ನು ಸುರಕ್ಷಿತವಾಗಿ ಪಾತಾಳದಿಂದ ಮೇಲೆ ತಂದು ಹನುಮಂತನು ಮತ್ತೆ ತನ್ನ ಸಹಜ ಸ್ವರೂಪಕ್ಕೆ ಮರಳಿದರು. ಈ ಘಟನೆಯ ಬಳಿಕವೇ ಪಂಚಮುಖ ಹನುಮಂತನ ಆರಾಧನೆ ಪ್ರಾರಂಭವಾಯಿತು ಮತ್ತು ಭಕ್ತರು ಈ ಶಕ್ತಿಯ ರೂಪವನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ಮೊದಲಿಗೆ ಪಂಚಮುಖ ಹನುಮಂತನ ಐದು ಮುಖಗಳ ತಾತ್ಪರ್ಯವನ್ನು ತಿಳಿಯೋಣ. ಮೊದಲ ಹನುಮಂತ ಮುಖ ಶಕ್ತಿಯ ಸಂಕೇತ. ನಂತರ ನರಸಿಂಹನ ಮುಖ, ಇದು ಭಯವನ್ನು ನಿವಾರಿಸುವವನು ಎನ್ನುವ ಸಂಕೇತ. ಮೂರನೆಯದು ಗರುಡ ಮುಖ, ಇದು ವಿಷ ಮತ್ತು ತೊಂದರೆಗಳನ್ನು ದೂರ ಮಾಡುವ ಸಂಕೇತ. ನಂತರ ನಾಲ್ಕನೆಯದು ವರಾಹ ಮುಖ, ಇದು ಭೂಮಾತೆಯ ರಕ್ಷಣೆಯ ಸಂಕೇತ. ಕೊನೆಯ ಐದನೆಯ ಹಯಗ್ರೀವ ಮುಖ, ಇದು ಜ್ಞಾನ ಮತ್ತು ವಿದ್ಯಾದಾನದ ಸಂಕೇತ. ಸ್ನೇಹಿತರೆ, ಪಂಚಮುಖ ಹನುಮಂತನ ಆರಾಧನೆಯ ಮಹತ್ವವನ್ನು ತಿಳಿಯೋಣ. ಈ ಪಂಚಮುಖಿ ಅವತಾರದ ಆರಾಧನೆಯ ಮೂಲಕ ಗ್ರಹದೋಷ ನಿವಾರಣೆ ಮಾಡುವ ಶಕ್ತಿ ತುಂಬಿದೆ ಮತ್ತು ಭಕ್ತರಿಗೆ ಶೌರ್ಯ, ಬುದ್ಧಿ ಮತ್ತು ಆತ್ಮಶಕ್ತಿ ಪ್ರಾಪ್ತಿ. ವಿಶೇಷವಾಗಿ ಶನಿದೇವನ ಕೃಪೆ ಪಡೆಯಲು ಈ ರೂಪದ ಪೂಜೆ ಮಹತ್ವದ್ದಾಗಿದೆ. ಪಂಚಮುಖಿ ಹನುಮಂತನ ಪ್ರಸಿದ್ಧ ದೇವಾಲಯಗಳು ಇರುವ ಸ್ಥಳವನ್ನು ತಿಳಿಯುವುದಾದರೆ ಕಂಚೀಪುರಂ, ರಾಮೇಶ್ವರಂ, ಮೈಸೂರಿನ ಸ್ಥಳಗಳಲ್ಲಿ ನಾವು ಕಾಣಬಹುದು. ಈ ದೇವಸ್ಥಾನಗಳಲ್ಲಿ ಇರುವ ವಿಶೇಷ ಪೂಜಾ ವಿಧಾನಗಳು ಯಾವುವು ಎಂದರೆ ಪಂಚಮುಖ ಹನುಮಂತನ ಮಂತ್ರ ಮತ್ತು ಉಪಾಸನೆ ವಿಧಾನ, ಓಂ ಪಂಚಮುಖ ಹನುಮಂತಾಯ ನಮಃ ಎಂಬ ಮಾಲಾಜಪ, ಹನುಮಾನ್ ಚಾಲೀಸಾ ಮತ್ತು ವಿಶೇಷ ಪ್ರಾರ್ಥನೆಗಳು ನಡೆಯುತ್ತವೆ. ಹನುಮಂತ ಪಾಂಡಿತ್ಯದಿಂದ ದೇವರ ಅಪಾರ ಕೃಪೆಯನ್ನು ಪಡೆಯಲು ನಾವು ಸದಾ ಸಿದ್ಧರಾಗಿರಬೇಕು. ನಮ್ಮ SanatanaPayana ಚಾನಲ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮ್ಮ Saanathanadarma ದ ಮಹಿಮೆ, ಭಕ್ತಿಪೂರ್ವಕ ನುಡಿಗಳು ಮತ್ತು ದೈವಿಕ ಕಥೆಗಳು ನಿಮಗೆ ಇಷ್ಟವಾಯಿತಾ? ಆಗಿದ್ದರೆ ಮತ್ತಷ್ಟು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡುವುದು ಮರೆಯಬೇಡಿ. ಶೀಘ್ರದಲ್ಲೇ ಮತ್ತೊಂದು ದೈವಿಕ ಕಥಾ ಪ್ರಸ್ತುತಿ ನಿಮಗಾಗಿ ತರುತ್ತೇವೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.